ರಾಮಾಚಾರಿ ಸೀರಿಯಲ್ನಲ್ಲಿ ವೈಶಾಖಗೆ ರಾಮಾಚಾರಿ ಮತ್ತು ಕೃಷ್ಣ ಅವಳಿ ಜವಳಿ ಅನ್ನೋ ಸತ್ಯ ಗೊತ್ತಾಗುತ್ತೆ. ಆ ವಿಷಯ ಮಾನ್ಯತಾ ಮತ್ತು ದೇವ್ಗೆ ಕೂಡ ಗೊತ್ತಾಗುತ್ತೆ. ಅವರಿಗೆ ರಾಮಾಚಾರಿ ಮತ್ತು ಕೃಷ್ಣ ಒಂದಾದ್ರೆ ಅನ್ನೋ ಭಯ ಇದ್ರೂ ದೇವ್ ಹೇಳೋ ಮಾತಿನ ಪ್ರಕಾರ ಕೇಕೆಗೆ ಸಿಟ್ಟು ಬಂದರೆ ಅವನಿಗೆ ದುಡ್ಡು ಕೊಟ್ಟರೆ ಯಾರನ್ನು ಬೇಕಾದ್ರೆ ಯಾರನ್ನು ಬೇಕಾದರೂ ಕೊಲ್ತಾನೆ ಅನ್ನೋ ನಂಬಿಕೆಯಿಂದ ಅವರಿಬ್ಬರು ಸುಮ್ಮನಾಗ್ತಾರೆ. ಇಲ್ಲ ಇನ್ನೊಂದು ಕಡೆಯಲ್ಲಿ ಚಾರು, ರಾಮಾಚಾರಿ, ಕೃಷ್ಣ ಒಂದಾಗಿ ಖುಷಿಯಿಂದ ಮನೆಗೆ ಹೊರಟಿರ್ತಾರೆ. ಅವರನ್ನ ದೇವ್ ಕಡೆ ಅವನು ಒಬ್ಬ ನೋಡಿರ್ತಾನೆ. ಅವನು ದೇವ್ನ ಹುಡ್ಕೊಂಡು ಹೋಗಿ ಮಾನ್ಯತಾ ಮತ್ತೆ ದೇವ್ಗೆ ಈ ವಿಷಯನ ತಿಳಿಸ್ತಾರೆ, ಅವ್ರು ಮೂರು ಜನ ಕೂಡ ಒಟ್ಟಾಗಿದ್ದಾರೆ ಅಂತ. ಇದನ್ನ ಕೇಳಿ ದೇವ್ಗೆ ಗಾಬರಿ ಆಗುತ್ತೆ. ಇಲ್ಲಿ ಚಾರು ಮನೆಗೆ ಬರ್ತಾಳೆ. ಎಲ್ರಿಗೂ ಖುಷಿ, ಒಂದು ಖುಷಿ ವಿಷಯ ಇದೆ ಅಂತ ತಿಳಿಸ್ತಾಳೆ. ಆದರೆ ವೈಶಾಖಗೆ ಆ ಖುಷಿ ವಿಷಯ ಏನಿರ್ಬೋದು ಅಂತ ಮನಸ್ಸಿನಲ್ಲಿ ಒದ್ದಾಟ ಇರುತ್ತೆ. ಆದರೆ ಚಾರು ಸರ್ಪ್ರೈಸ್ ಅಂತ ಹೇಳ್ಕೊಂಡು ಅತ್ತೆಗೆ ಆರತಿ ಹಿಡ್ಕೊಂಡು ಬಂದು ಬನ್ನಿ ಅಂತ ಹೇಳ್ಕೊಂಡು ರಾಮಾಚಾರಿ ಅಂತ ಕರೀತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಕಿಟ್ಟಿ ಎಂಟ್ರಿ ಕೊಡ್ತಾನೆ. ರಾಮಾಚಾರಿ ಬದಲಿಗೆ ಕಿಟ್ಟಿ ಯಾಕೆ ಬಂದ ಅನ್ನೋದನ್ನ ನೋಡೋಣ.